ಪಬ್ಲಿಕ್ ವಾಯ್ಸ್, ಸಾರ್ವಜನಿಕರ ಧ್ವನಿ. ವೀರಶೈವ ಲಿಂಗಾಯತ ಪಂಚಮಸಾಲಿ ಜಗದ್ಗುರು ಪೀಠ ಹರಕ್ಷೇತ್ರ ಹರಿಹರ ಹಾಗೂ ಕರ್ನಾಟಕ ರಾಜ್ಯ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಂಘ ರಿ ಬೆಂಗಳೂರು ತಾಲೂಕು ಘಟಕ ಶಿರಹಟ್ಟಿ ಇವರುಗಳ ಆದೇಶದ ಮೇರೆಗೆ ಧರ್ಮದ ಕಾಲಂನಲ್ಲಿ ಹಿಂದೂ, ಜಾತಿಯ ಕಾಲಂನಲ್ಲಿ ಲಿಂಗಾಯತ ಪಂಚಮಸಾಲಿ ಕ್ರಮ ಸಂಖ್ಯೆ A zero eight six eight ನಮೂದಿಸಬೇಕು ಎಂದು ಶಿರಹಟ್ಟಿ ತಾಲೂಕು ಚಬ್ಬಿ, ಬೆಳಟ್ಟಿ, ಕೊಂಚಿಗೇರಿ, ಕೊಕ್ಕರಗುಂದಿ, ಇಟಗಿ ಹಾಗೂ ಸಾಸಲವಾಡ ಗ್ರಾಮಗಳಲ್ಲಿ ಇಂದು ಸಾಮಾಜಿಕ ಮತ್ತು ಶೈಕ್ಷಣಿಕ ಜಾತಿ ಜನಗಣತಿ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದರ ಕುರಿತು ಪಂಚಮಸಾಲಿ ಸಮಾಜದ ಬಾಂಧವರ ಮನೆ ಮನೆಗೆ ಭೇಟಿ ನೀಡಿ ಸಮೀಕ್ಷೆ ಬಗ್ಗೆ ಜಾಗೃತಿ ಮೂಡಿಸಲಾಯಿತು. ಈ ವೇಳೆ ತಾಲೂಕಾಧ್ಯಕ್ಷರಾದ ಬಸವರಾಜ ತುಳಿ ಮಾತನಾಡಿ,
ಹರ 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 ಜೈ ಚೆನ್ನಮ್ಮ, ಜೈ ಚೆನ್ನಮ್ಮ,
ಜೈ ಜೈ ಚೆನ್ನಮ್ಮ, ಜೈ ಜೈ ಚೆನ್ನಮ್ಮ.
ಕರ್ನಾಟಕ ರಾಜ್ಯ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಂಘ ರಿ ಬೆಂಗಳೂರು ಹಾಗೂ ವೀರಶೈವ ಲಿಂಗಾಯತ ಪಂಚಮಸಾಲಿ ಜಗದ್ಗುರು ಪೀಠ ಹರಕ್ಷೇತ್ರ ಹರಿಹರ ಇವರ ಆದಿಯಾಗಿ ಶಿರಹಟ್ಟಿ ತಾಲೂಕು ಘಟಕದ ವತಿಯಿಂದ ಇವತ್ತಿನ ದಿವಸ ಕೊಂಚಿಗೇರಿ ಗ್ರಾಮದಲ್ಲಿ, ಕೊಕ್ಕರುಂದಿ ಗ್ರಾಮದಲ್ಲಿ ಈ ಒಂದು ಸಾಮಾಜಿಕ ಮತ್ತು ಶೈಕ್ಷಣಿಕ ಜಾತಿ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದರ ಬಗ್ಗೆ ಮನೆ ಮನೆಗೆ ಹೋಗಿ ಆ ಜಾತಿ ಜನಗಣತಿಯ ನಮ್ಮ ಸಮಾಜ ಬಾಂಧವರು ಯಾವುದನ್ನು ನಮೂದಿಸಬೇಕು ಅನ್ನೋದ್ರ ಬಗ್ಗೆ ಜಾಗೃತಿಯನ್ನು ಮೂಡಿಸುವಂಥ ಕಾರ್ಯಕ್ರಮವನ್ನು ನಾವು ಇವತ್ತಿನ ದಿವಸ ಕೊಕ್ಕರುಂದಿ ಗ್ರಾಮದಲ್ಲಿ ನಮ್ಮ ಶ್ರೀಕಾಂತ್ ಗೌಡ್ರು ಅವರ ಮನೆಯಲ್ಲಿ ಹಮ್ಮಿಕೊಂಡಿದ್ದೇವೆ. ಬಂಧುಗಳೇ, ಇವತ್ತಿನ ದಿವಸ ನಾವು ಈ ಒಂದು ಎರಡು ಸಾವಿರದ ಇಪ್ಪತ್ತೈದು ಈ ಜಾತಿ ಜನಗಣತಿಯಲ್ಲಿ ನಾವು ಏನಂತ ನಮೂದನೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಮಗೆ ರಾಜ್ಯ ಸಂಘ ಆಗಿರ್ಬೋದು ಹಾಗೂ ಹರಕ್ಷೇತ್ರ ಹರಿಹರ ಪೀಠದ ಪೀಠಾಧ್ಯಕ್ಷರಾದಂಥ ಶ್ರೀ ವಚನಾನಂದ ಮಹಾಸ್ವಾಮಿಗಳವರ ಒಂದು ಆದೇಶದ ಮೇರೆಗೆ ನಮ್ಮ ಒಂದು ಧರ್ಮದ ಕಾಲಮಿನಲ್ಲಿ ಹಿಂದೂ ಅಂತ, ಜಾತಿಯ ಒಂದು ಕಾಲಂನಲ್ಲಿ ಲಿಂಗಾಯತ ಪಂಚಮಸಾಲಿ ಅಂತ, ಅದರ ಒಂದು ಕ್ರಮ ಸಂಖ್ಯೆ A zero eight six eight ಈ ಈ ರೀತಿ ಇರುತ್ತದೆ. ಇದನ್ನು ನೀವು ಎಲ್ಲರೂ ಕೂಡ ಆ ಈ ಒಂದು ಜಾತಿ ಜನಗಣತಿಗೆ ಬಂದಾಗ ಈ ಒಂದು ಕೋಡನ್ನು, ಈ ಒಂದು ಧರ್ಮ ಹಿಂದೂ ಅನ್ನೋದನ್ನು, ಜಾತಿ ಲಿಂಗಾಯತ ಪಂಚಮಸಾಲಿ ಅನ್ನೋದನ್ನು ನಮೂದನೆ ಮಾಡ್ಬೇಕಂತಂದು ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಬಂಧುಗಳು, ಯಾಕೆ ಅಂತಂದರೆ ಈ ಒಂದು ರಾಜಕೀಯ ವ್ಯವಸ್ಥೆಯಲ್ಲಿ ನಮ್ಮ ಸಮಾಜ ಬಹಳ ಒಂದು ತುಳಿತಕ್ಕೆ ಒಳಗಾಗಿದೆ. ಇವತ್ತಿನ ದಿವಸ ಯಾರ್ಯಾರೋ ರಾಜಕಾರಣಿಗಳು ಈ ಒಂದು ಜಾತಿಯನ್ನು ಒಡೆದು ಛಿದ್ರ ಛಿದ್ರ ಮಾಡಿ ಪಂಚಮಸಾಲಿಯರನ್ನ ಮೂಲೆಗುಂಪು ಮಾಡುವಂಥ ಒಂದು ವ್ಯವಸ್ಥೆ ನಿರ್ಮಾಣ ಆಗೈತಿ.
ಇಂಥದ್ರೊಳಗೆ ನಾವು ಈ ಒಂದು ಸುವರ್ಣ ಅವಕಾಶ ಅಂತ ನಾವು ಅನ್ಕೋಬಹುದು. ಯಾಕಂತಂದ್ರೆ ಹೆಚ್ಚು ಕಡಿಮೆ ತೊಂಬತ್ನಾಲ್ಕು ತೊಂಬತ್ತೈದರಲ್ಲಿ ಈ ಒಂದು ಜಾತಿ ಜನಗಣತಿ ಆಗಿತ್ತು. ಅದು ಬಿಟ್ಟರೆ ಈಗ ಒಂದು ಜಾತಿ ಜನಗಣತಿ ಆಗತೈತಿ. ಈ ಜಾತಿ ಜನಗಣತಿಯಲ್ಲಿ ನಮ್ಮ ಸಂಖ್ಯೆ ಎಷ್ಟು ಅನ್ನೋದನ್ನ ನಾವೊಂದು ತೋರಿಸ್ಕೊಡುವಂತ ಒಂದು ಸಂದರ್ಭ. ಅದ್ರ ಜೊತೆಗಿನ ನಮ್ಮ ಮುಂದಿನ ವಿದ್ಯಾರ್ಥಿಗಳ ಭವಿಷ್ಯಕ್ಕಾಗಿ ಆರ್ಥಿಕವಾಗಿ, ಸಾಮಾಜಿಕವಾಗಿ, ನ್ಯಾಯಯುತವಾಗಿ, ರಾಜಕೀಯವಾಗಿ ನಮಗೆ ಅನುಕೂಲ ಆಗ್ಬೇಕಂತಂದ್ರೆ ನಾವು ಈಗೇನು ಸಮೀಕ್ಷೆಯಲ್ಲಿ ಬಂದಾರಲ್ಲ, ಈ ಸಮೀಕ್ಷೆಯಲ್ಲಿ ಧರ್ಮದ ಕಾಲಮಲ್ಲಿ ಹಿಂದೂ, ಜಾತಿಯ ಕಾಲಮಲ್ಲಿ ಲಿಂಗಾಯತ ಪಂಚಮಸಾಲಿ ಅಂತಂದು ನಮೂದನೆ ಮಾಡಲೇಬೇಕು. ಮಾಡಲಿಲ್ಲ ಅಂತಂದ್ರೆ ಮುಂದೊಂದು ದಿನಮಾನದೊಳಗೆ ನಮ್ಮ ಸಮಾಜ ಬಹಳ ಒಂದು ತುಳಿತಕ್ಕೆ ಒಳಗಾಗತ್ತಂತ ಹೇಳ್ತಾ, ಈ ಒಂದು ಸುವರ್ಣ ಅವಕಾಶ, ಇಂಥ ಅವಕಾಶ ನಾವು ನಿಜವಾಗ್ಲೂ ಸಮಾಜದ ಒಂದು ಈ ಒಂದು ಪಂಚಮಸಾಲಿ ಸಮಾಜದಲ್ಲಿ ಆಗಿರ್ಬೋದು, ಹಿಂದೂ ಧರ್ಮದಲ್ಲಿ ಆಗಿರ್ಬೋದು, ನಾವೇನು ಹುಟ್ಟಿವಲ್ಲ ಅದರ ಒಂದು ಋಣವನ್ನ ತೀರಿಸುವಂತ ಒಂದು ಸಮಯ ನಮಗೆ ಸ- ಬ- ಒದಗಿ ಬಂದಿದೆ. ಅದಕ್ಕೆ ಇಲ್ಲಿರ್ತಕ್ಕಂಥ ಎಲ್ಲ ಈ ಕೊಕ್ಕರುಂದಿ ಗ್ರಾಮದ ಹಿರಿಯರಲ್ಲಿ, ಯುವಕರಲ್ಲಿ, ಎಲ್ಲರಲ್ಲಿ ವಿನಂತಿಯನ್ನ ಮಾಡ್ಕೊಂತೀನಿ.
ಬಾ ಭೂಷಣ. ಬಾ ಯಾಕ್ ಬಾ.
ಈಗಿರ್ತಕ್ಕಂಥ ಈ ಒಂದು ಸಮೀಕ್ಷೆಯಲ್ಲಿ ತಾವೆಲ್ಲರೂ ಒಕ್ಕರಳಿಂದ ಎಲ್ಲ ನಮ್ಮ ಸಮಾಜದ ಬಾಂಧವರಿಗೆ ತಿಳಿ ಹೇಳಿ, ಈ ಒಂದು ಧರ್ಮದ ಒಂದು ಕಾಲಂನಲ್ಲಿ ಹಿಂದೂ, ಜಾತಿಯ ಒಂದು ಕಾಲಂ ಲಿಂಗಾಯತ ಪಂಚಮಸಾಲಿ, ಇದರ ಕ್ರಮ ಸಂಖ್ಯೆ A zero eight six eight ಅನ್ನ ನಮೂದಿಸಬೇಕು ಅಂತಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಾ.
ಮಹಿಳಾ ಘಟಕದ ಅಧ್ಯಕ್ಷರಾದ ಬಸಮ್ಮ ಗಂಗಾಧರ್ ಬ್ಯಾಲಹುಣಸಿ ಮಾತನಾಡಿ,
ಹರ ಹರ ಮಹಾದೇವ್. ವೀರಶೈವ ಲಿಂಗಾಯತ ಪಂಚಮಸಾಲಿ ಜಗದ್ಗುರು ಪೀಠ, ಹರಕ್ಷೇತ್ರ ಹರಿಹರ. ಸಮಾಜ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದರ ಧರ್ಮದ ಕಾಲಂನಲ್ಲಿ ಹಿಂದೂ, ಜಾತಿಯ ಕಾಲಂನಲ್ಲಿ ಲಿಂಗಾಯತ್ ಪಂಚಮಸಾಲಿ ಎಂದು ಕ್ರಮ ಸಂಖ್ಯೆ A zero eight six eight ನಂದು ಜಾತಿ ಗಣತಿ ಬಂದಾಗ ಈ ಎಲ್ಲ ಸಮಾಜ ಬಾಂಧವರು ಈ ರೀತಿಯಾಗಿ ಭರಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ಈ ಸಂದರ್ಭದಲ್ಲಿ ಗೌರವಾಧ್ಯಕ್ಷರಾದ ಎಂಎ ಪಾಟೀಲ್, ನೌಕರರ ಘಟಕದ ಅಧ್ಯಕ್ಷರಾದ ಎಸ್ಬಿ ಹೊಸೂರ್, ತಾಲೂಕು ಉಪಾಧ್ಯಕ್ಷರಾದ ಸುರೇಶ್ ಬ್ಯಾಲಹುಣಸಿ, ತಾಲೂಕಾ ಉಪಾಧ್ಯಕ್ಷರಾದ ಮಲ್ಲೇಶ್ ನೆಲಗುಡ್ಡದ್, ಪ್ರಧಾನ ಕಾರ್ಯದರ್ಶಿಯಾದ ಶರಣಪ್ಪ ಹೊಂಬಾಳ್, ತಾಲೂಕು ಸಂಘಟನಾ ಕಾರ್ಯದರ್ಶಿಯಾದ ಸುರೇಶ್ ಬಳ್ಳಾರಿ, ಹಿರಿಯರಾದ ಶೇಖಣ್ಣ ಕುಲಕರ್ಣಿ, ಶ್ರೀಕಾಂತ್ ಗೌಡ್ ಪಾಟೀಲ್, ಅಶೋಕ ಕಂಪ್ಲಿ, ಭೋಜನಗೌಡ ಪಾಟೀಲ್, ಮೃತ್ಯುಂಜಯ ಅಂಗಡಿ, ರವೀಂದ್ರಗೌಡ ಪಾಟೀಲ್, ಚನ್ನಪ್ಪ ಕೊಡ್ಲಿವಾಡ, ಬಸವರಾಜ್ ನರಗುಂದ, ರಾಜು ನರಗುಂದ, ಸಿದ್ದಣ್ಣ ದಲಾಲಿ, ವಿವೇಕ ಕಂಪ್ಲಿ ಹಾಗೂ ಸಮಾಜದ ಬಾಂಧವರು ಈ ವೇಳೆ ಉಪಸ್ಥಿತರಿದ್ದರು.